ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು ಖೌನಾ. ಚೈನಾದಲ್ಲಿ ನಾನು ಸೆಲೆಬ್ರೇಟ್ ಮಾಡ್ತಿರೋ ಇದೇ ಕೊನೆಯ ನ್ಯೂ ಇಯರ್ ಅಂತ ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅನ್ಕೊಂಡು ಸೆಲೆಬ್ರೇಟ್ ಮಾಡಿದ್ದೆ. ಬಟ್ ಯಾರಿಗೆ ಗೊತ್ತಿತ್ತು life has some other plans for me ಅಂತ. Two thousand twenty six new ಇಯರ್ನ ಹೊಸ ಫ್ರೆಂಡ್ಸ್ ಜೊತೆ ಅದೇ ಹಳೆ ಜಾಗದಲ್ಲಿ ಸೆಲೆಬ್ರೇಟ್ ಮಾಡ್ತೀನಂತ ನಾನು ಕನ್ಸ್ ಮನ್ಸಲ್ಲಿ ಕೂಡ ಅನ್ಕೊಂಡಿರ್ಲಿಲ್ಲ.
ಟ
ಈ ವರ್ಷ ಸ್ನೋನೇ ಬೀಳಲ್ಲ ಅನ್ಕೊಂಡಿದ್ದಾಗ ಕರೆಕ್ಟಾಗಿ ನ್ಯೂ ಇಯರ್ಸ್ ಈವ್ ದಿನ ಸ್ನೋಫಾಲ್ ಆಯಿತು.
ಈ ತು
ಅದೇ ಮೂವತ್ತೊಂದನೇ ತಾರೀಕು ಕೂಡ ನಮಗೆ ಚೈನೀಸ್ ಎಕ್ಸಾಮ್ ಇತ್ತು. ಆ ಎಕ್ಸಾಮ್ ಮುಗಿಸ್ಕೊಂಡು ಹೊರಗಡೆ ಬಂದು ನೋಡೋ ಅಷ್ಟರಲ್ಲಿ ಇಡೀ ಜಾಗ ಒಂದೊಂದೇ ವಿಂಟರ್ ಫೇರಿ ಲ್ಯಾಂಡ್ ತರ ಕಾಣಿಸ್ತಾ ಇತ್ತು. ಸ್ನೋ ನೋಡೋದಕ್ಕೆ ಎಷ್ಟೇ ಸುಂದರವಾಗಿರ್ಬೋದು, ಅದರಲ್ಲಿ ಆಟ ಆಡಬೇಕು ಅಂತ ಅನ್ಸ್ಬೋದು.
ಇತ್ತು.
ಬಟ್ ಸ್ವಲ್ಪ ಹೊತ್ತಾದ್ಮೇಲೆ ಅದ್ರ ಸೈಡ್ ಎಫೆಕ್ಟ್ಸ್ ಕಾಣಿಸ್ಕೊಳುತ್ತೆ. ಮೂಗು, ಕಿವಿ, ಕೈ, ಕಾಲು ಎಲ್ಲ ನೋವಾಗೋಕೆ ಸ್ಟಾರ್ಟ್ ಆಗುತ್ತೆ.
ಎನಿವೇಸ್,
ಎಷ್ಟು ಸ್ನೋಫಾಲ್ ಆದ್ರೂ ಪರವಾಗಿಲ್ಲ, ನಾವು ನಮ್ಮ ಪ್ಲಾನ್ಗೆ ಸ್ಟಿಕ್ ಆನ್ ಆಗೋಣ ಅಂತ ನಾವು ನಾಲ್ಕು ಜನ ಜೊಂಗ್ಲೋಗೆ ಹೊರಟ್ವಿ.
ಇದೇ
ಜಾಗ ಯಾಕೆ ಅಂದ್ರೆ ಮುಂಚೆ ಎಲ್ಲ ಇಲ್ಲಿ ಹೀಲಿಯಂ ಬಲೂನ್ ರಿಲೀಸಿಂಗ್ ಮತ್ತೆ ಫೈರ್ ವರ್ಕ್ಸ್ ಎಲ್ಲ ಇರ್ತಿತ್ತು. ಅದಕ್ಕಿಂತ ಮುಂಚೆ ಡಿನ್ನರ್ ಮಾಡ್ಕೊಂಡು ಹೋಗೋಣ ಅಂತ ಪಿಜ್ಜಾ ಬಫೆಗೆ ಹೋಗಿದ್ವಿ.
ಅದಕ್ಕೆ ಮೆಟ್ವಿ
ಮೆಟ್ರೋ ಅಂತೂ ಜನಜಾತ್ರೆ ಆಗ್ಬಿಟ್ಟಿತ್ತು.
ಬಿಗ್
ಬಿಗ್ಗೆಸ್ಟ್ ಡಿಸಪಾಯಿಂಟ್ಮೆಂಟ್ ಏನಂದ್ರೆ ಆ ದಿನ ಫೈರ್ ವರ್ಕ್ಸ್ ಇರ್ಲಿಲ್ಲ, ಬಲೂನ್ ರಿಲೀಸಿಂಗ್ ಇರ್ಲಿಲ್ಲ. ರೋಡ್ಸ್ ಎಲ್ಲ ಬ್ಲಾಕ್ ಮಾಡಿದ್ರು, ಎಲ್ಲ ಕಡೆ ಪೊಲೀಸ್ ಇದ್ರು. But at the end of the day ನನ್ಗದು matter ಆಗಿಲ್ಲ, because ನಾನು ಜಾಸ್ತಿ ವ್ಯಾಲ್ಯೂ ಮಾಡೋದು ನಾನು ಮೆಮರೀಸ್ ಮಾಡ್ಕೊಂಡಿದ್ದು ಆ್ಯಂಡ್ ನನ್ನ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು.
ರು ಹೋಪ್ಫುಲಿ.
ಫುಲ್ಲಿ ನಿಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಕೂಡ ಚೆನ್ನಾಗಿತ್ತು ಅನ್ಕೊಂತೀನಿ. ನಿಮ್ಮೆಲ್ಲರಿಗೂ happy new year. Okay, bye bye.